ಶ್ರೀ ಹರಿವಾಯು ಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ರೂಪ ಯೌವನ ಸಂಪನ್ನ ವಿಶುದ್ಧ ಕುಲ ಸಂಭವಾಃ ವಿದ್ಯಾಹೀನಾ ನ ಶೋಭಂತೆ ನಿರ್ಗಂಧ ಇವ ಕಿಂಶುಕಾಃ. ಇದು ಒಂದು ಸುಭಾಷಿತ. ಈ ಸುಭಾಷಿತದ ಅರ್ಥ ಏನು ಅಂದರೆ, ಎಷ್ಟೇ ರೂಪವಂತನಾಗಿದ್ದರೂ, ಯೌವನವಂತನಾಗಿದ್ದರು, ಒಳ್ಳೆ ವಂಶದಲ್ಲಿ ಹುಟ್ಟಿದ್ದರೂ ಕೂಡ ಅವನು ವಿದ್ಯಾವಂತನಾಗದಿದ್ದರೆ ಶೋಭಿಸುವುದಿಲ್ಲ. ಹೇಗೆ ಕಿಂಶುಕ ಪುಷ್ಪದಂತೆ. ಈ ಕಿಂಶುಕ ಎಂಬ ಒಂದು ಪುಷ್ಪ ನೋಡಲಿಕ್ಕೆ ಬಹಳ ಚೆನ್ನಾಗಿರತ್ತೆ, ಆದರೆ ವಾಸನೆ ಇರಲ್ಲ. ವಾಸನೆ ಇಲ್ಲದೆ ಇರುವ ಪುಷ್ಪ ನೋಡ್ಲಿಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ಅಂತಹ ಪುಷ್ಪವನ್ನು ಯಾರೂ ಸ್ವೀಕರಿಸುವುದಿಲ್ಲ, ಎಲ್ಲರೂ ತಿರಸ್ಕರಿಸುತ್ತಾರೆ. ಅದರಂತೆ ವಿದ್ಯಾ ಇಲ್ಲದೆ ಇದ್ದರೆ ಅವನು ಎಷ್ಟು ದೊಡ್ಡವನಾದರೂ ಅವನನ್ನು ಯಾರೂ ಗೌರವಿಸುವುದಿಲ್ಲ, ತಿರಸ್ಕರಿಸುತ್ತಾರೆ ಎಂದು ಈ ಸುಭಾಷಿತದ ಅರ್ಥ. ಎಲ್ಲರ ಜೀವನದಲ್ಲಿ ಈ ವಿದ್ಯಾ ಎಂಬುದು ಬಹಳ ಮುಖ್ಯವಾದದ್ದು. ನಾವು ನಮ್ಮ ಜೀವನವನ್ನು ನಡೆಸುವುದಕ್ಕಾಗಿ ಲೌಕಿಕ ವಿದ್ಯೆಯನ್ನು ಕಲಿತೇವೆ. ಲಾಯರು, ಇಂಜಿನಿಯರು, ಡಾಕ್ಟರು, ಸೈಂಟಿಸ್ಟುಗಳು, ಈ ರೀತಿಯಾಗಿ ಅನೇಕ ವಿದ್ಯೆಗಳನ್ನು ಕಲಿತೇವೆ. ನಮಗಿಷ್ಟವಾದದ್ದನ್ನು ಕಲಿತು ಆ ರಂಗದಲ್ಲಿ ನಾವು ನಿಷ್ಣಾತರಾಗಿ ಜೀವನವನ್ನು ದುಡ್ಡು ಸಂಪಾದನೆ ಮಾಡಿ ಸಾಗಿಸುತ್ತೇವೆ. ಹೌದು, ಮಾಡಬೇಕಾಗಿದ್ದೆ. ಆ ವಿದ್ಯೆಯ ಜೊತೆಗೆ ನಾವು ಲೌಕಿಕವಾಗಿ, ಸಾಮಾಜಿಕವಾಗಿ ಒಂದು ಗೌರವವನ್ನು ಪಡೆಯಬೇಕು ಅಂತ ಹೇಳಿದರೆ ಅಹಂಕಾರ ಪಡದೆ ವಿನಯದಿಂದ ಇದ್ದಾಗ ನಮ್ಮ ಜೀವನದಲ್ಲಿ ಒಂದು ನೆಮ್ಮದಿ ಇರುತ್ತೆ. ಸಮಾಜ ಎಲ್ಲರೂ ನಮಗೆ ಗೌರವವನ್ನು ಕೊಡ್ತಾರೆ. ಇದು ಲೌಕಿಕ ಜೀವನಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಈ ವಿದ್ಯೆ, ಲೌಕಿಕ ವಿದ್ಯೆ ನಮಗೆ ಲೌಕಿಕ ಜೀವನವನ್ನ ತೋರಿಸಿಕೊಟ್ಟರೆ, ಆದರೆ ಈ ಎಲ್ಲದಕ್ಕೂ ಮಿಗಿಲಾದಂತಹ ಒಂದು ವಿದ್ಯೆ ನಮಗೆ ಸಂಸ್ಕಾರವನ್ನ, ವಿನಯವನ್ನ ಕೊಡುವಂತಹ ವಿದ್ಯೆ ಬೇರೆ ಇನ್ನೊಂದೇ ಇದೆ. ಅದು ನಮ್ಮ ಆರ್ಷ ವಿದ್ಯೆ, ನಮ್ಮ ಶಾಸ್ತ್ರದ ವಿದ್ಯೆ, ಅಂದರೆ ಭಗವಂತನ ಜ್ಞಾನ. ನಾವು ಮನುಷ್ಯರಾಗಿ ಜೀವನವನ್ನು ನಡೆಸುವುದಕ್ಕೆ ಬೇಕಾದ ವಿದ್ಯೆಯನ್ನ ಕಲಿಯುವುದರ ಜೊತೆಗೆ ನಾವು ಮನುಷ್ಯರಾಗಿ ನಮ್ಮ ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಳ್ಳುವುದಕ್ಕೆ ಬೇಕಾದಂತಹ ನಮ್ಮ ಶಾಸ್ತ್ರದ ವಿದ್ಯೆಯನ್ನ, ಆರ್ಷ ವಿದ್ಯೆಯನ್ನ ನಾವು ಕಲಿಬೇಕು. ಆ ವಿದ್ಯೆ ನಮಗೆ ಸಂಸ್ಕಾರವನ್ನು ಹೇಳಿಸಿಕೊಡತ್ತೆ, ವಿನಯವನ್ನು ಹೇಳಿಸಿಕೊಡತ್ತೆ. ಅದು ಲೌಕಿಕ ವಿದ್ಯೆಯಾಗಲಿ, ಶಾಸ್ತ್ರದ ಪಾರಮಾರ್ಥಿಕ ವಿದ್ಯೆಯಾಗಲಿ, ಯಾವುದೇ ಆಗಲಿ ನಮಗೆ ವಿನಯವನ್ನ ಕಲಿಸಿಕೊಡದೇ ಇದ್ದರೆ, ಅದರಿಂದ ನಾವು ವಿನಯವನ್ನು ಕಲಿಯದೇ ಇದ್ದರೆ, ಅಹಂಕಾರವನ್ನು ಪಟ್ಟರೆ ಆ ವಿದ್ಯೆ ನಮಗೆ ವ್ಯರ್ಥವಾಗತ್ತೆ, ಶೋಭಿಸುವುದಿಲ್ಲ, ನಮಗೆ ಸಮಾಜದಲ್ಲಿ ಗೌರವವೂ ಸಿಗುವುದಿಲ್ಲ. ಆದ ಕಾರಣ ನಮ್ಮಲ್ಲಿ ಮನುಷ್ಯ ಜನ್ಮ ಎತ್ತಿದ್ದಕ್ಕಾಗಿ ನಾವು ಸಾಧನೆ ಮಾಡಿಕೊಂಡು ಈ ಜನ್ಮವನ್ನು ಸಾರ್ಥಕ ಮಾಡಿಕೋಬೇಕು ಅಂತ ಹೇಳಿದರೆ, ನಮ್ಮಲ್ಲಿ ಸಂಸ್ಕಾರವನ್ನ, ನಮಗೆ ಸಂಸ್ಕಾರವನ್ನ ಕಲಿಸಿಕೊಡುವಂತಹ ಹರಿವಾಯು ಗುರುಗಳು ಹಿರಿಯರಲ್ಲಿ ವಿನಯವನ್ನ ತೋರಿಸುವಂತಹ ವಿದ್ಯೆ ಆದಂತಹ ನಮ್ಮ ಶಾಸ್ತ್ರವಿದ್ಯೆಯನ್ನ ಕಲಿಯಬೇಕು. ಅದಕ್ಕೆ ಹೇಳ್ತಾರೆ ದೊಡ್ಡವರು, ವಿದ್ಯಾ ವಿನಯೇನ ಶೋಭತೆ. ವಿದ್ಯೆ ವಿನಯದಿಂದ ಶೋಭಿಸುತ್ತದೆ. ವಿದ್ಯೆ ಎದ್ದು ವಿನಯ ಇಲ್ಲದೆ ಇದ್ದರೆ, ಅಹಂಕಾರ ಪಟ್ಟರೆ ಅದು ನಮಗೆ ಕೇಡಾಗತ್ತೆ. ಯಾವತ್ತೂ ಅಹಂಕಾರ ನಮಗೆ ಕೆಡುಕು ಮಾಡುವಂತಹದ್ದು. ವಿದ್ಯೆ ಇದ್ದರೂ ವಿನಯವನ್ನ ನಾವು ಕಲಿಯಬೇಕು, ಅಂತಹ ವಿದ್ಯೆಯನ್ನ ಕಲಿಯಬೇಕು. ವಿದ್ಯೆ ಕಲಿತ ಮೇಲೆ ಅಹಂಕಾರವನ್ನ ಪಡೆಯಬಾರದು. ಅದೇ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿ ಹಸ್ತಿನಿ ಶುನಿಚೈವ ಶ್ವಪಾಕೇಚ ಪಂಡಿತಾಹ ಸಮದರ್ಶಿನಃ. ವಿದ್ಯಾ ವಿನಯ ಸಂಪನ್ನನಾದ ಬ್ರಾಹ್ಮಣನಲ್ಲಿ, ಗೋವುನಲ್ಲಿ, ಆನೆಯಲ್ಲಿ, ನಾಯಿಯಲ್ಲಿ, ನಾಯಿಯನ್ನ ಕೊಂದು ಅದರ ಮಾಂಸವನ್ನ ಅಡಿಗೆ ಮಾಡಿಕೊಂಡು ತಿನ್ನುವವನಲ್ಲಿ ಇರುವ ಭಗವಂತನನ್ನ ಜ್ಞಾನಿಗಳು ಸಮವಾಗಿ ನೋಡ್ತಾರೆ. ಅಂದ್ರೆ ಭಗವಂತ ಎಲ್ಲೇ ಇದ್ದರೂ ಅವನು ಎಲ್ಲ ಕಡೆ ಒಂದೇ ಇರ್ತಾನೆ, ಅವನಲ್ಲಿ ಅವನಿಗೆ ಭೇದವಿಲ್ಲ, ಅಧಿಷ್ಠಾನಕ್ಕೆ ಭೇದ ತಾರತಮ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಿದ್ಯಾ ವಿನಯ ಸಂಪನ್ನನಾದ ಬ್ರಾಹ್ಮಣನಲ್ಲಿ ಭಗವಂತ ಇರ್ತೇನೆ ಅಂತ ಹೇಳಿದ್ದಾನೆ ಹೊರತು ವಿದ್ಯಾ ಇದ್ದುಕೊಂಡು ವಿನಯ ಇಲ್ಲದೆ ಇರುವಂತಹ ಅವನಲ್ಲಿ ಭಗವಂತ ಇರ್ತೇನೆ ಅಂತ ಹೇಳಿಲ್ಲ. ಅದಕ್ಕೆ ದೊಡ್ಡವರು ಹೇಳಿದ್ರು ವಿದ್ಯಾ ವಿನಯೇನ ಶೋಭತೆ ಅಂತ ಹೇಳಿ. ಆದ ಕಾರಣ ನಾವು ಈ ದುರ್ಲಭವಾದ ಹಾಗೆ ವಿದ್ಯಾ ಇದ್ದು ವಿನಯ ಇಲ್ಲದೆ ಇದ್ದರೆ ಏನಾಗತ್ತೆ? ಸುಭಾಷಿತದಲ್ಲಿ ಹೇಳಿದಂತೆ ಅವನು ಎಷ್ಟೇ ವಿದ್ಯಾವಂತನಾಗಿರಲಿ, ಬುದ್ಧಿವಂತನಾಗಿರಲಿ, ಯೌವನವಂತನಾಗಿರಲಿ, ಒಳ್ಳೆ ದೊಡ್ಡ ವಂಶದಲ್ಲಿ ಹುಟ್ಟಿದ್ದರೂ ಕೂಡ ವಿದ್ಯೆ ಇಲ್ಲದೆ ಇದ್ದರೆ ಅವನನ್ನು ಯಾರು ವಿದ್ವಾನ್ ಸರ್ವತ್ರ ಪೂಜ್ಯತೆ. ಆದ ಕಾರಣ ವಿದ್ಯೆ ಇರಬೇಕು. ವಿದ್ಯಾ ಜೊತೆಗೆ ವಿನಯ ಇದ್ದಾಗ ಮಾತ್ರ ಎಲ್ಲರೂ ಗೌರವಿಸುತ್ತಾರೆ. ಇಲ್ಲದೆ ಇದ್ದರೆ ಸುಭಾಷಿತದಲ್ಲಿ ಹೇಳಿದಂತೆ ಕಿಂಶುಕ ಅಂತ ಒಂದು ಪುಷ್ಪ, ಆ ಪುಷ್ಪ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ವಾಸನೆ ಇರಲ್ಲ. ವಾಸನೆ ಇಲ್ಲದೆ ಇರುವ ಹೂವು ಎಷ್ಟೇ ಚೆನ್ನಾಗಿದ್ದರೂ ಯಾರೂ ಅದನ್ನು ಸ್ವೀಕರಿಸುವುದಿಲ್ಲ, ತಿರಸ್ಕಾರ ಮಾಡ್ತಾರೆ. ಅದೇ ರೀತಿಯಲ್ಲಿ ವಿದ್ಯಾ ಇದ್ದುಕೊಂಡು ವಿನಯ ಇಲ್ಲದೆ ಇದ್ದರೆ, ಸಂಸ್ಕಾರ ಇಲ್ಲದೆ ಇದ್ದರೆ, ಸಂಸ್ಕೃತಿ ಇಲ್ಲದೆ ಇದ್ದರೆ, ಹರಿವಾಯು ಗುರುಗಳ ಹಿರಿಯರಲ್ಲಿ ವಿನಯ ಇಲ್ಲದೆ ಇದ್ದರೆ, ಭಕ್ತಿ ಇಲ್ಲದೆ ಇದ್ದರೆ, ಆ ಕಿಂಶುಕ ಪುಷ್ಪದಂತೆ ಇವನು ಕೂಡ ಸಮಾಜದಿಂದ ಎಲ್ಲರಿಂದ ತಿರಸ್ಕರಿಸಲ್ಪಡ್ತಾನೆ. ಆದ ಕಾರಣ ದುರ್ಲಭವಾದ ಮನುಷ್ಯ ಜನ್ಮ ಬಂದಾಗ ನಾವು ನಮ್ಮಲ್ಲಿ ಸಂಸ್ಕಾರ, ಸಂಸ್ಕೃತಿ, ವಿನಯವನ್ನು ಹೇಳಿಸಿಕೊಡುವಂತಹ ನಮ್ಮ ಶಾಸ್ತ್ರವಿದ್ಯೆಯನ್ನು ಕಲಿತು ಅಹಂಕಾರ ಪಡದೆ ನಾವು ವಿನಯದಿಂದ ನಮ್ಮ ಜೀವನವನ್ನು ನಾವು ಸಾಗಿಸಿದಾಗ ಈ ದುರ್ಲಭವಾದಂತಹ ಮನುಷ್ಯ ಜನ್ಮ ಸಾರ್ಥಕವಾಗತ್ತೆ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ.